ಇನ್ನೊಮ್ಮೆ ಜೋರಾದ ಚಪ್ಪಾಳೆ ಬರಲಿ. ಮೈಕ್ ಒಂದು ಸ್ವಲ್ಪ ಎಕೋ ಕಡಿಮೆ ಇಡ್ರಿ. ಗುರುವ ನರನೆಂದವಗೆ, ಯಾರಿಗ್ರಿ? ಗುರುವ ನರನೆಂದವನಿಗೆ ಹರನ ಶಿಲೆ ಎಂದವನಿಗೆ, ಗುರುವ ನರನೆಂದವನಿಗೆ ಹರನ ಶಿಲೆ ಎಂದವಗೆ, ಗುರುಪ್ರಸಾದವ ಎಂದವಂಗ ನರಕ ತಪ್ಪೋದಿಲ್ಲ ಅಂತ ಯಾರು ಹೇಳ್ಯಾರ? ಸರ್ವಜ್ಞನ ಹೇಳ್ಯಾನ. ಇನ್ನು ನಮ್ಮ ನಿಮ್ಮಂತವ್ರು ಯಾವ ಲೆಕ್ಕರಿ? ಅದಕ್ಕೆ ಗುರುವಿಗೆ ಜೋರಾದ ಒಂದು ಚಪ್ಪಾಳೆ ಬರಲಿ. ಆ ಗುರುವಿನ ಮಹತ್ವವನ್ನ ಗುರುಪೌರ್ಣಿಮೆಯ ದಿವಸದ ಅಂಗವಾಗಿ ಅರ್ಥಪೂರ್ಣವಾಗಿ ನಿಮಗ ಸುಂದರವಾಗಿ ಪ್ರಾಸ್ತಾವಿಕ ನುಡಿಯನ್ನು ನಮ್ಮ ಶಿವಶರಣರು ಹಿಪ್ಪರಗಿ ಬಂದ ಪ್ರಾಸ್ತಾವಿಕ ನುಡಿಯನ್ನು ಹೇಳ್ತಾರೆ. ತಾವೆಲ್ಲರೂ ಗುರುವಿನ ಮಹತ್ವವನ್ನ ಅವರ ಬಾಯಿಂದ ಕೇಳಬೇಕಂತ ತಮ್ಮಲ್ಲಿ ಒಂದು ವಿನಂತಿ.
ಹೌದು, ಇದೀಗ ತಾನೇ ಬಂದಂತ ಅತಿಥಿ ಮಹೋದಯರು ಸಿದ್ದಪ್ಪ ಈರಪ್ಪ ಬಡಿಗೇರವರು ಈ ವೇದಿಕೆ ಮೇಲೆ ಬರ್ಬೇಕೆಂದು ತಮ್ಮಲ್ಲಿ ವಿನಂತಿ. ನೀವು ಯಾವಾಗಲೇ ಬರೋದು ಲೇಟನ ಐತಿ, ಬರ್ರಿ ಈ ವೇದಿಕೆಯನ್ನು ಅಲಂಕರಿಸ್ರಿ.
ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಪ್ರಾತಸ್ಮರಣೀಯ ಸದ್ಗುರುಗಳಾದಂಥ ಜಗದ್ವಂದ್ಯ ಜಗದ್ಗುರು ಶ್ರೀ ಸಿದ್ಧಾರೂಢ ಪಂಗಳವರ ಪಾದಪಂಕುರಕ್ಕೂ ಅನಂತ ಕೋಟಿ ದೀರ್ಘದಂಡವತ್ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಕ್ಷೇತ್ರಾಧಿಷ್ಠ ದೇವತೆ ಮಹಾಮಾತೆ ಕಾಳಿಕಾದೇವಿಯ ಅನಂತ ಅಡಿದಾವರಿಗಳಿಗೂ ಅನಂತ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾದಂಥ ಅವರಿವರನ್ನ ಅನ್ನದೆ ಗ್ರಾಮದ ಹಿರಿಯರು, ಪೂಜ್ಯರು, ವಯೋವೃದ್ಧರು, ಅತಿಥಿ ಮಹೋದಯರಿಗೆ, ಎಲ್ಲ ಅತಿಥಿ ಮಹೋದಯರಿಗೆ ಅನಂತ ನಮಸ್ಕಾರಗಳನ್ನು ತಿಳಿಸುತ್ತಾ, ಏತಮ ಅದೇ ರೀತಿಯಾಗಿ ಈ ಸಭೆಯನ್ನು ವ್ಯವಸ್ಥಿತವಾಗಿ ಸಂಚಾಲನೆಯನ್ನು ಮಾಡ್ತಿರುವಂಥ ಶೂರ್ಪಾಲಿಯ ಲಿಂಗನಗೌಡರಿಗೂ, ಅದೇ ರೀತಿಯಾಗಿ ಇಲ್ಲಿ ಈ ಕಾರ್ಯಕ್ರಮವನ್ನು ಚಿತ್ರೀಕರಿಸಲು ಬಂದಂಥ ಆತ್ಮೀಯರು, ಎಲ್ಲ ಕಲಾವಿದರ ಹೆಸರೊಳಗೆ ಎಷ್ಟು ವಿಶೇಷ ಐತಿ ನೋಡ್ರಿ ಅವರು. ಎಲ್ಲ ಕಲಾವಿದರ ಭೇದ ಭಾವನ ಇಲ್ಲ ಅಲ್ಲಿ. ಆ ಬುದ್ಧಿ ಬರಬೇಕಾದ್ರೂ ಗುರುವಿನ ಕೃಪಾನ ಬೇಕು. ಅಂಥ ಮಹನೀಯರಲ್ಲಿ ಚಿತ್ರೀಕರಣ ಮಾಡ್ಲಿಕ್ಕೆ ಬಂದಾರ, ಅವರಿಗೂ ಕೂಡ ಅನಂತ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ವೇದಿಕೆಯನ್ನು ನಿರ್ಮಾಣ ಮಾಡಿಕೊಟ್ಟಂಥ ಪೆಂಡಾಲ್ ಮಾಲೀಕರಿಗೂ, ಪ್ರತ್ಯಕ್ಷವಾಗಿ ಅಪ್ರತ್ಯಕ್ಷವಾಗಿ ಇಲ್ಲಿ ಸೇವೆಯನ್ನು ಸಲ್ಲಿಸಿರುವ ಎಲ್ಲ ಯುವ ಮಿತ್ರರಿಗೂ, ಗ್ರಾಮದ ಹಿರಿಯರಿಗೂ ಮತ್ತೊಮ್ಮೆ ಅನಂತ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತು ವಿಶೇಷವಾದ ದಿನ. ನಮ್ಮ ಭಾರತ ದೇಶ ಎಲ್ಲವನ್ನು ಮರೆತರು ಈ ವಿಶೇಷ ದಿನ ಮರೆಯಂಗಿಲ್ಲ. ಯಾಕಪ್ಪ ಅಂತಂದ್ರೆ ನಮ್ಮ ಬಾಳಿನಲ್ಲಿ ಮೂಡಿರ್ತಕ್ಕಂಥ ಅಂಧಕಾರವನ್ನು ತೊಳೆಯುವಂಥ ಗುರುವಿನ ಜನ್ಮದಿನ ಅಂತ. ಅವ್ರು ಯಾರಪ್ಪ ಅಂತಂದ್ರೆ ಭಾರತದಲ್ಲಿ ಹುಟ್ಟಿ ನಮ್ಮೆಲ್ಲರಿಗೂ ಆಧ್ಯಾತ್ಮವನ್ನು ಪರಿಚಯ ಮಾಡಿಕೊಟ್ಟಂತ, ನಾಲ್ಕು ವೇದಗಳನ್ನು ತಿಳಿಸಿಕೊಟ್ಟಂತ, ಯೋಗಗಳಿಗೆ ಸೂತ್ರವನ್ನು ಬರೆದಂಥ ವೇದವ್ಯಾಸರ ಜನ್ಮದಿನ. ವೇದವ್ಯಾಸರ ಜನ್ಮದಿನ. ಈ ಜನ್ಮದಿನದಂದು ಭಾರತ ದೇಶ ಎಲ್ಲ ಕಡೆ ಆಧ್ಯಾತ್ಮ ಲೌಕಿಕರು ಕೂಡ ಈ ದಿನವನ್ನು ಅತಿ ವಿಜೃಂಭಣೆಯಿಂದ ವೇದವ್ಯಾಸರಲ್ಲ ಅವರು ನಮ್ಮ ಗುರು ಸ್ವರೂಪಿಗಳು ಅಂತ ತಿಳಿದ ಈ ಗುರು ಪೌರ್ಣಿಮೆಯನ್ನು ಅತಿ ವಿಜೃಂಭಣೆಯಿಂದ ಭಾರತದ ತುಂಬೆಲ್ಲ ಇವತ್ತು ಸಂತ ಮಹಾಸಂತ ಪುರುಷರು ಎಲ್ಲರೂ ಆಚರಣೆ ಮಾಡ್ತಾ ಇದ್ದಾರೆ. ಯಾಕ ಗುರುವಿಗೆ ಇವತ್ತಿನ ದಿನ ನಾವು ನಮನ ಸಲ್ಲಿಸಬೇಕಪ್ಪ ಅಂತಂದ್ರ, ಗುರು ನಮ್ಮಲ್ಲಿ ಮೂಡಿರ್ತಕ್ಕಂಥ ಅಂಧಕಾರವನ್ನು ತೊಳೆದು ನಮ್ಮನ್ನು ಬೆಳಕಿನಡೆಗೆ ಕರ್ಕೊಂಡು ಹೋಗ್ತಾನೆ. ಅದಕ್ಕೆ ಅವರು ಒಂದು ಮಾತು ಹೇಳ್ತಾರ ಮಹಾರಾಷ್ಟ್ರದ ಸಂತರ, ಏನಪ್ಪಾ ಅಂತಂದ್ರ, ಸದ್ಗುರುಚಿ ಚರಣಿ ಅಂಗುಷ್ಟಿ ಕೋಟ್ಯಾನುಕೋಟಿ ದೇವಾಂಚಿ ವಸ್ತಿ ಅಂತ ಹೇಳ್ತಾರ ಅವರು. ಸದ್ಗುರುವಿನ ಪಾದದೊಳಗ ಕೋಟಿ ಕೋಟಿ ದೇವರುಗಳ ವಸ್ತಿ ಇರ್ತೈತೆ ಅಂತ ಹೇಳ್ತಾರ ಅವ್ರು. ಹೆಂಗಪ್ಪ ಅಂತಂದ್ರ, ಗುರುವಿಗೆ ನಾವು ಶರಣಾದೀವಿ ಅಂದ್ರ ನಮಗ ಆನಂದ ಆಗ್ತೈತೆ, ದುಃಖ ಆಗ್ತೈತೆ ರೀ? ಆನಂದ ಆಗ್ತೈತೆ ಅಲ್ರಿ? ಆ ಆನಂದ ಎಲ್ಲೇ ಹೋದ್ರೆ ಸಿಕ್ಕಿತ್ತು ನಮಗ. ಅಂತ ಆನಂದ ನಮಗೆ ಯಾಕೆ ಸಿಗ್ತೈತೆಪ್ಪ ಅಂತಂದ್ರ, ಗುರುವಿನಲ್ಲಿ ಅಂತ ಶಕ್ತಿ ಐತಿ. ಸಾಕ್ಷಾತ್ ಪರಬ್ರಹ್ಮ ಸ್ವರೂಪನ ಅದಾರ ಅವರು. ನಾವೇನ್ ತಿಳಿದೀವಿ ಗುರುವಿನ? ನಮಗನ ಒಬ್ಬ ಮನುಷ್ಯ ಅಂತ ತಿಳಿದೀವಿ. ಅದಕ್ಕೆ ಈಗ ಗೌಡರು ಸಭಾ ಸಂಚಾಲನೆ ಮಾಡುವ ಒಂದು ಸರ್ವಜ್ಞರ ವಚನ ಹೇಳಿದ್ರು, ಗುರುವನ್ನ ನರನೆಂದವನಿಗೆ ರವರವ ನರಕ ತಪ್ಪದು ಕಾಣ ಅಂತ ಹೇಳ್ತಾರ ಸರ್ವಜ್ಞರು. ನಾವು ಎಲ್ಲರೇ ನಮಗದಾನಪ್ಪ ಅಂತ ನಾವು ಗುರುವಿನ ನಾವು ನಮ್ಮ ವ್ಯಾಪ್ತಿ ಒಳಗೆ ನಾವು ಚಿಂತನೆ ಮಾಡಿದೀವಿ ಅಂತಂದ್ರ ನಮಗೆ ನರಕನ ಪ್ರಾಪ್ತಿ ಆಗ್ತೈತಿ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ಯಾರ. ಮತ್ತೆ ಯಾರಿಗೆ ಹೇಳಿಲ್ಲ ನಮಸ್ಕಾರ.
ಗುರು ಬ್ರಹ್ಮ ವಿಷ್ಣು ಮಹೇಶ್ವರನ ಸ್ವರೂಪನ ಅದಾನ. ಹೆಂಗಪ್ಪ ಅಂತಂದ್ರ ನಮ್ಮಲ್ಲಿ ಏನಾದರೂ ಕೆಟ್ಟ ವಿಚಾರಗಳು ಉತ್ಪತ್ತಿ ಆದವು ಅಂದ್ರ ಸಂಹಾರ ಮಾಡ್ತಾನವ. ಅದಕ್ಕೆ ತಿಳಿಸಿ ಹೇಳಿ ಆ ಮಾರ್ಗದೊಳಗೆ ಹೋಗ್ಬೇಡಪ್ಪ, ಅದು ಒಳ್ಳೆಯದಲ್ಲ ಅಂತ ಹೇಳಿ ಯಾರು ತಿಳಿಸ್ಕೊಡ್ತಾರ್ರಿ? ಗುರುನ. ಮತ್ತ ನಮ್ಮಲ್ಲಿ ಒಳ್ಳೊಳ್ಳೆ ಭಾವನೆಗಳನ್ನು ಉತ್ಪತ್ತಿ ಮಾಡ್ತಾನವ. ಯಾವಪ್ಪ ಅಂತಂದ್ರ ಸದ್ಭಾವದಿಂದಿರಬೇಕು, ಸಮಾಜದ ಜೊತೆ ಹೊಂದಾಣಿಕೆಯಿಂದಿರಬೇಕು, ಗುರು ಹಿರಿಯರನ್ನು ಗೌರವಿಸಬೇಕು, ನಮ್ಮ ದೇಶಕ್ಕೆ ನೀಡಿದಂಥ ಅತ್ಯಮೂಲ್ಯವಾದ ಗ್ರಂಥಗಳನ್ನು ಪಾರಾಯಣ ಮಾಡಬೇಕು, ನಿತ್ಯ ಗುಡಿಗೆ ಹೋಗಬೇಕು, ಭಕ್ತಿಯನ್ನು ಮಾಡ್ಬೇಕಂತ ಹೇಳಿ ಇಂಥ ಒಳ್ಳೊಳ್ಳೆಯ ಭಾವನೆಗಳನ್ನು ಉತ್ಪತ್ತಿನೂ ಮಾಡ್ತಂದೆ ಗುರು. ಅದಕ್ಕೆ ಸರ್ವಜ್ಞ ಮೂರ್ತಿ ಒಂದು ಕಡೆ ಹೇಳ್ತಾರೋ, ಎತ್ತಾಗಿ ತೊತ್ತಾಗಿ ಹಿತ್ತಲದ ಗಿಡವಾಗಿ ಮತ್ತೆ ಗುರುವಿನ ಪಾದದ ಕೆರುವಾಗಿ ಇರು ಅಂತ ಸರ್ವಜ್ಞ ಅಂತ. ನಾವು ಏನೂ ಮಾಡಬೇಕಾಗಿಲ್ಲ, ಗುರು ನಮ್ಮ ಕಡೆಯಿಂದ ಏನೂ ಅಪೇಕ್ಷೆನೂ ಮಾಡಂಗಿಲ್ರಿ. ಯಾಕಂತಂದ್ರ ಅವ್ರಿಗೆಲ್ಲ ಐತಿ, ಆನಂದದಿಂದ ಅದಾರ ಅವರು, ಆನಂದ ಸ್ವರೂಪನ ಅದಾರ. ಆದ್ರೆ ನಾವೇನು ಮಾಡ್ತೀವೋ, ಗುರುವಿನ ಕಡೆ ಹೋಗಿ ಏನೇನಾರ ಬೇಡ್ಕೊತ ನಿಂದಿರ್ತೀವಿ. ಹಂಗಾಗಬಾರ್ದು, ನಮ್ಮ ಜೀವನ ಹಾಳಾಗತ್ತೈತಿ. ಅದಕ್ಕೆ ಅವರು ಸರ್ವಜ್ಞ ಮೂರ್ತಿಯವ್ರು ಏನು ಹೇಳ್ತಾರಪ್ಪ ಅಂತಂದ್ರೆ, ಗುರುವಿನ ಪಾದದ ಕೆರುವಾಗಿದ್ರು ಸಾಕಪ್ಪ, ನೀವು ಹೋಗ್ತಾ ಆಗ್ತಿ ಅಂತ ಹೇಳ್ತಾರ ಅವರು. ಗುರುವಿನ ಪಾದದೊಳಗಿನ ಪಾದರಕ್ಷೆ ಆದ್ರೂ ನೀವು ಮುಕ್ತ ಆಗ್ತಿ ಅಂತ ಹೇಳ್ತಾರೆ. ಅಂದ ಬಳಿಕ ಗುರುವಿನ ಮಹತ್ವ ಎಷ್ಟಿರ್ಬೋದು. ಅದಕ್ಕಾಗಿ ಗುರುಪೌರ್ಣಿಮೆಯನ್ನು ಎಷ್ಟು ವಿಶೇಷವಾಗಿ ನಾವು ಆಚರಣೆ ಮಾಡ್ತೀವಪ್ಪ ಅಂತಂದ್ರೆ, ನಮಗೆ ಬಂದಂಥ ಕಷ್ಟಗಳು ದೂರ ಆಗಲಿ, ನಮಗೆ ದೈವಿ ಸಂಪತ್ತುಗಳು ಸಿಗಲಿ, ನಮ್ಮ ಸಮಾಜ ಒಳ್ಳೆಯ ರೀತಿಯಿಂದ ಇರಲಿ, ಈ ಸಮಾಜದೊಳಗೆ ನಮಗೆಲ್ಲ ಭಾತೃತ್ವ ಭಾವನೆ ಮೂಡಲಿ, ನಾವು ಪರಸ್ಪರ ಪ್ರೀತಿಯಿಂದ ಬದುಕೋಣ ಅನ್ನೋದನ್ನ ಗುರು ಕಲಿಸ್ಕೊಡ್ತಾನ್ರಿ ನಮಗೆ.